ಮಾಡಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ರಾಜ್ಯಪಾಲರಿಗೆ ಅಪಮಾನ
ಮಾತರಂ. bharat ಮಾತಾ ಕಿ, bharat ಮಾತಾ ಕಿ. ಜಗಮೆಚ್ಚಿದ ನಾಯಕ ನರೇಂದ್ರ ಮೋದಿ ಅವರಿಗೆ, ಜಗಮೆಚ್ಚಿದ ನಾಯಕ ನರೇಂದ್ರ ಮೋದಿ ಅವರಿಗೆ, bharat ಮಾತಾ ಕಿ.
ಮಾಡಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ರಾಜ್ಯಪಾಲರಿಗೆ ಅಪಮಾನ ಮಾಡುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ರಾಷ್ಟ್ರಪತಿ ಅಂಕಿತ ಹಾಕಿರುವಂತಹ ಕಾನೂನನ್ನು ಗಾಳಿಗೆ ತೂರುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ bharat ಮಾತಾ ಕಿ. ನಮಸ್ಕಾರ. ಹಣ ಹರಿದು ಬರುತ್ತೆ ಅಭಿವೃದ್ಧಿಗೋಸ್ಕರ. ಯಾಕೆ ನನ್ನ ಹೇಳಿದೆ ನಾನು, shivamogga ಜಿಲ್ಲೆ ಒಂದು ಕಡೆ 8 ಕೋಟಿ ಗಟ್ಟಲೆ ಹಣ ಕೇಂದ್ರ ಸರ್ಕಾರ ಕೊಟ್ಟಿದೆ ಅಂತ ಸಂಗತಿಯನ್ನ ನನ್ನ ವಿಧಾನಸಭೆಗಳಲ್ಲಿ ಮೊನ್ನೆ ಮಂಡನೆ ಮಾಡಿದ್ದೇನೆ. ಮೊನ್ನೆ ಸಾಯಂಕಾಲ ಇಡೀ ಬರೀ ಒಂದು shivamogga ಜಿಲ್ಲೆಗೆ ಒಬ್ಬ ರಾಘವೇಂದ್ರ ಸೆಷನ್ ಆಡಿರುವಂತ ಮಾತು, ಒಬ್ಬ ರಾಘವೇಂದ್ರ ಅವರು MP ಆಗಿ ಕೇಂದ್ರ ಸರ್ಕಾರದಿಂದ ಹಣವನ್ನು 8 ಕೋಟಿ ಗಟ್ಟಲೆ ತರುವುದು ಅಂತ ಹೇಳಿದ್ರೆ ನಿಮ್ ಸರ್ಕಾರ ತರಕ್ಕೆ ಸಾಧ್ಯ ಇಲ್ವಾ? ಹಾಗಾದ್ರೆ ನೀವು ಯಾಕೆ ಆ ಮಾನಸಿಕತೆಯಿಂದ ಹೋಗ್ತಾ ಇಲ್ಲ ಮುಂದಕ್ಕೆ ಅಂತೇಳಿ ಪ್ರಶ್ನೆಗಳನ್ನ ಕೇಳಿದ್ವಿ ನಾವು. ಇಡೀ ರಾಜ್ಯಕ್ಕೆ NH ಮೂಲಕ ಎಷ್ಟು ಬಂದಿದೆ, ಕುಡಿಯೋ ನೀರಿಗೆ ಸಂಬಂಧಪಟ್ಟಂತೆ ಎಷ್ಟು ಹಣಗಳು ಬಂದಿದೆ, ರೈಲ್ವೆಗೆ ಎಷ್ಟು ಹಣ ಬಂದಿದೆ, ಎಲ್ಲವನ್ನೂ ಇನ್ ಡೀಟೇಲ್. ನಾನು ಡೀಟೇಲ್ ಯಾಕೆ ಅಂಕಿಅಂಶ ಹೇಳ್ತಾ ಇಲ್ಲ ಅಂತ ಹೇಳಿದ್ರೆ ತುಂಬಾ ಸಮಯ ಆಗ್ಬಿಡುತ್ತೆ. ಇಷ್ಟೊಂದು ಡೀಟೇಲ್ ಸಮಗ್ರ ಮಾಹಿತಿಯನ್ನು ಕೊಟ್ಟು ಕೂತ್ಕೊಂಡ್ವಿ ನಾವು. ರಾಜ್ಯಕ್ಕೆ ಕೋಟಿಗಟ್ಟಲೆ ಹಣ ಹರಿದು ಬಂದಿದೆ ಕೇಂದ್ರದಿಂದ, ನೀವು ಕೊಟ್ಟಿಲ್ಲ, ನೀವು ಕೊಟ್ಟಿಲ್ಲ, ಆ ಹಣ ಕೊಟ್ಟಿಲ್ಲ. ಅಲ್ಲದೆ ನೀವು ಲೋಕಲ್ ಬಾಡಿ ಚುನಾವಣೆ ಮಾಡಿದ್ರೆ ಹತ್ತತ್ರ ನಿಮಗೆ 80,000 ಕೋಟಿ ಹಣ ಬರಬೇಕಲ್ಲ, ಬರುತ್ತೆ ನಿಮಗೆ? 4-5 ವರ್ಷ ಪ್ರಕಟ ಮಾಡುವುದು ಅಷ್ಟೇ ಅಲ್ಲ, ಅವ್ರು ಏನು ಮಾತಾಡಿದಾರೆ ಅಂತ ಸಂಗತಿನ ಅವರು ಉಲ್ಲೇಖ ಮಾಡಿ ಹೇಳಿದ್ರು. ಸಿದ್ದರಾಮಯ್ಯ ಮಾತಾಡಿ ರಾಜ್ಯಪಾಲರಿಗೆ ನಾವು ಯಾರು ಆದೇಶ ಮಾಡಲಿಕ್ಕೆ ಅಧಿಕಾರ ಇಲ್ಲ ನಮಗೆ. ನೀವು ಹೀಗೆ ಮಾಡಬೇಡಿ, ಹೀಗೆ ಮಾಡಿ ಅಂತ ಹೇಳಿ ನಮಗೆ ಅಧಿಕಾರ ಇಲ್ಲ ಶಾಸನಸಭೆಯಲ್ಲಿ. ಆದ್ರೆ ಅವತ್ತು ಸಿದ್ದರಾಮಯ್ಯ ಎದುರುಕೊಂಡು ಹೇಳ್ತಾರೆ, ರಾಜ್ಯಪಾಲರೇ ಯಾವುದೇ ಕಾರಣಕ್ಕೂ ಇದು ಭ್ರಷ್ಟ ಸರ್ಕಾರ, ಈ ಭ್ರಷ್ಟ ಸರ್ಕಾರ ವಿರುದ್ಧವಾಗಿ ನೀವು ಯಾವುದೇ ಕಾರಣಕ್ಕೂ ಭಾಷಣ ಮಾಡಬಾರ್ದು ಅಂತ ಹೇಳಿ ಸಂವಿಧಾನ ಬಾಹಿರ ನಡೆಯನ್ನ ಅವರು ಮಾಡ್ತಾರೆ. ನಾವು ಯಾರು ಆ ರೀತಿ ಕೆಲಸಗಳನ್ನು ಮಾಡಲಿಲ್ಲ. ಅವತ್ತು ಸಿದ್ದರಾಮಯ್ಯ ಹೇಳಿದಂತ ಸಂಗತಿಗಳನ್ನು ನೆನಪು ಮಾಡೋ ಕೆಲಸವನ್ನು ಸುರೇಶ್ ಕುಮಾರ್ ಅವರು ಮಾಡ್ತಾರೆ, ಬಹಳ ವಿಶೇಷವಾದಂಥ ರೀತಿಯಲ್ಲಿ ಮಾಡ್ತಾರೆ. ಅದಕ್ಕೆ ಅವರು ಹೇಳ್ತಾರೆ ನಿಂತ್ಕೊಂಡು, ಅವತ್ತಿದ್ದ ಪರಿಸ್ಥಿತಿನೇ ಬೇರೆ ಇರಲಿ, ಅದಕ್ಕೆ ನಾನು ಮಾತಾಡಿ ಇದೇ ಪದ ಪ್ರಯೋಗ ಮಾಡಿದ್ರು. ಮತ್ತೆ ಸಿದ್ದರಾಮಯ್ಯ ನಿಂತ್ಕೊಂಡು ಹೇಳಿದ್ರು, ಈ ಮಾತನ್ನು ನಾನು ಹೇಳಿದ್ರೆ ಹೌದು, ಈಗಲೂ ಹೇಳ್ತಾ ಇದ್ದೇನೆ, ಆದ್ರೆ ಅವತ್ತಿನ ಪರಿಸ್ಥಿತಿನೇ ಬೇರೆ, ಇವತ್ತಿನ ಪರಿಸ್ಥಿತಿನೇ ಬೇರೆ. ಏನ್ ಪರಿಸ್ಥಿತಿ ಬದಲಾವಣೆ ಆಗಿದೆ? ಇವತ್ತು ಭ್ರಷ್ಟಾಚಾರ ಪೂರಿತವಾಗಿದ್ದ ಸರ್ಕಾರ ಇದು.
ಬೆಂಗಳೂರಿನ ಮೈಸೂರವರೆಗೂ ಪಾದಯಾತ್ರೆ ಮಾಡಿದೆ ನಾವು ಭ್ರಷ್ಟಾಚಾರದ ವಿರುದ್ಧವಾಗಿ, ಈ ಸರ್ಕಾರ ಮಾಡಿರುವಂತಹ ಭ್ರಷ್ಟಾಚಾರದ ವಿರುದ್ಧವಾಗಿ. 177 ಕೋಟಿ ವಾಲ್ಮೀಕಿ ಹಗರಣ ನಡೆದಂಥ ಸಂದರ್ಭಗಳೇ ಹೋರಾಟಗಳನ್ನು ಮಾಡಿದ್ದಾರೆ. ಇದೇ ಮುಖ್ಯಮಂತ್ರಿಗಳು ಸದನದೊಳಗಡೆ ಒಪ್ಕೊಂಡಿದ್ದಾರೆ. ಏನು ಅಂತ ಹೇಳಿದ್ರೆ 187 ಕೋಟಿ ಅಲ್ಲ ಕಣ್ರಿ, ಅದು 90 ಕೋಟಿ ಅಂತ ಹೇಳಿ. 90 ಕೋಟಿ ಅಂದ್ರೆ ಭ್ರಷ್ಟಾಚಾರ ಆಗಿರುತ್ತೆ. ಮುಖ್ಯಮಂತ್ರಿಗಳು ಒಪ್ಕೊಂಡ ಮೇಲೆ ಇದು ಯಾವ ಸರ್ಕಾರ? ಇದು ಭ್ರಷ್ಟಾಚಾರ ಸರ್ಕಾರ ಅಲ್ವಾ? ಶಿವಮೊಗ್ಗದ ಚಂದ್ರಶೇಖರ ಹೇಳಿ ಬಲಿಯಾಗುವಂತ ಸ್ಥಿತಿ ನಿರ್ಮಾಣ ಮಾಡಿದ್ಯಾರು? ಇದೇ ಸರ್ಕಾರ ಅಲ್ವಾ? ಹಾಗಾದ್ರೆ ಈ ಥರದ ಹತ್ತು ಹಲವು ಸಂಘಟನೆಗಳು ಭ್ರಷ್ಟಾಚಾರಕ್ಕೆ ಮೊನ್ನೆ ನಡೆದಂತ ಒಂದು ಅಧಿವೇಶನದೊಳಗಡೆ ಒಬ್ಬ ಅಬಕಾರಿ ಸಚಿವರ ಬಗ್ಗೆ ನಾವು ಚರ್ಚೆ ಮಾಡಬೇಕು ಅಂತ ಅವಕಾಶ ಕೇಳಿದ್ದೇವೆ.
ಅಂತ ಪ್ರತಿಭಟನೆ ಮಾಡ್ತೀವಿ ಅಂತ. ಇವ್ರದೇ ಪಾರ್ಟಿ ಕೇರಳದಲ್ಲಿ ಒಪ್ಕೊಂಡಿದ್ದಾರೆ, ಹಿಮಾಚಲದಲ್ಲಿ ಒಪ್ಪಿದ್ದಾರೆ, ಇವ್ರದೇ ಸರ್ಕಾರ ಇರೋದಲ್ಲ, ಇದು ಒಳ್ಳೆಯದು ಅಂತ ಒಪ್ಪಿದ್ದಾರೆ ಅವರೆಲ್ಲ. Karnataka ದಲ್ಲಿ ಮಾತ್ರ ಅವರು ಕೆಟ್ಟ ತೆಗೆದಿದ್ದಾರೆ. ಯಾಕೆ ಅಂತ ಹೇಳಿದ್ರೆ, ಈ ಕಾಯ್ದೆ ಒಳ್ಳೆಯದು, ಈ ಕೆಲಸ ಒಳ್ಳೆಯದು ಅಂತ ಇವರಿಗೂ ಕೂಡ ಗೊತ್ತಿದೆ. ಇಲ್ಲಿ ಬಹಳ ಜನ ಪಂಚಾಯತಿ ಅಧ್ಯಕ್ಷರು, ಉಪಾಧ್ಯಕ್ಷರಿದ್ದೀರಿ. ಇದುವರೆಗೂ 100 ದಿನ ಕೆಲಸ ಕೊಡಲಿಕ್ಕೆ ಅವಕಾಶ ಇತ್ತು. ಈಗ 125 ದಿನ, ವರ್ಷಕ್ಕೆ 25 ದಿನ ಜಾಸ್ತಿ ಮಾಡೋದು, ಇದು ತಪ್ಪಾಯಿತು ಒಂದು ಸರ್ಕಾರದ್ದು. 350 ರೂಪಾಯಿ ಕೂಲಿ ಇತ್ತು, 370 ರೂಪಾಯಿ ಮಾಡಿದ್ರು, ತಪ್ಪಾಯಿತು. ಇದು ಕಾಯ್ದೆಯ ದುರ್ಬಲ, ಕಾಯ್ದೆಯ ತಪ್ಪು ಅಂತೇಳಿ ಇವರು ಹೇಳ್ತಾರೆ. ಯಾವುದು ತಪ್ಪಾಗಿದೆ ಅಂತ ಹೇಳಿದ್ರೆ, ಮೊನ್ನೆ ದಿನ ನಮ್ಮ ಹಿರಿಯ ಮುಖಂಡರೊಬ್ಬರು ಹೇಳ್ತಾ ಇದ್ರು, ಈ ನರೇಗಾ ಯೋಜನೆ ವಾಲಿಲ್ಲದೆ ಇರುವಂತ ಕೊಳವೆ ಆಗಿತ್ತು. ಎಷ್ಟು ಎಲ್ಲಿ ಸೋರ್ ಹೋದರೂ ಕೂಡ ಅದಕ್ಕೆ ವಾಲ್ ಇರಲಿಲ್ಲ, ಹೋಗ್ಬಿಡ್ತಿತ್ತು. ನಾನಿವತ್ತು public ಅಕೌಂಟ್ಸ್ ಕಮಿಟಿಯ ಚೇರ್ಮನ್ ರಾಜ್ಯದ, ನನಗೆ ಮಾಹಿತಿ ಇದೆ. ಇನ್ನು ಮುಂದಿನ ಬಜೆಟ್ ಅಧಿವೇಶನದಲ್ಲಿ ನರೇಗಾ ಯೋಜನೆಯ ಒಂದು AG audit report ಮಂಡನೆ ಆಗೋದಿದೆ. ಆ ಮಂಡನೆ ಆದರೆ ಇವರು 2-3 ವರ್ಷದಲ್ಲಿ ಏನು ಮಾಡಿದ್ದಾರೆ ಅನ್ನುವಂಥ ಈ ಹಗರಣ ಹೊರಗೆ ಬರ್ತದೆ ನೋಡಿ. ಸಾವಿರಾರು ಕೋಟಿ, ಸಾವಿರಾರು ಕೋಟಿ ಎಲ್ಲರೂ ಸೇರಿ ಹೊಡೆದಿದ್ದಾರೆ, ನುಂಗಿದ್ದಾರೆ. ಕೇಂದ್ರ ಸರ್ಕಾರದಿಂದ 90% ಹಣವನ್ನು ತಗೊಳ್ಳೋದು, ಅದನ್ನು ನುಂಗೋದು.
ಅಸ್ವಸ್ಥ. ಈಗ ವೋಟರ್ಸ್ ಲಿಸ್ಟ್ ಪರಿಷ್ಕರಣೆ ಮಾಡೋದು ತಪ್ಪು ಅಂತ ಹೇಳಿ ವೋಟರ್ಸ್ ಲಿಸ್ಟಲ್ಲಿ ನಮ್ಮನ್ನು ಕೈ ಬಿಟ್ಟಿದ್ದಾರೆ, ನಮಗೆ ವೋಟರ್ಸ್ ಲಿಸ್ಟ್ನಲ್ಲಿ ನಮಗೆ ಅವಕಾಶ ಕೊಡಲಿಲ್ಲ ಅಂತ ಹೇಳಿ ಒಬ್ಬಿ ಹೊಡೆಯೋದು ಇವರೇ. ವೋಟರ್ಸ್ ಲಿಸ್ಟನ್ನು ಸಮಗ್ರವಾಗಿ ಪರಿಷ್ಕರಣೆ ಮಾಡ್ತೀವಪ್ಪ ಅಂತ ಹೇಳಿ ಎಲೆಕ್ಷನ್ ಕಮಿಷನ್ ಹೊರಟ್ರೆ ಅದರ ವಿರುದ್ಧ ಪ್ರತಿಭಟನೆ ಮಾಡೋದು ಇವರು. ಅವೆಲ್ಲ ಟುಸ್ಸಂದು ಹೋಯ್ತು. ಈಗ ಆ ಹೋರಾಟಗಳೆಲ್ಲ ಆಲ್ india ಲೆವೆಲಲ್ಲಿ ಹೋಯ್ತು. ಪುನಃ ಏನಾದ್ರು ಒಂದು ಮಾಡಬೇಕು, ಜನರ ಅಟೆನ್ಷನ್ ಡೈವರ್ಟ್ ಮಾಡಬೇಕು, ಇಲ್ಲಂದ್ರೆ ಜನ ಈ ಸರ್ಕಾರ ಬಿಡುವುದಿಲ್ಲ ಅಂತ ಹೇಳಿ ಶುರು ಮಾಡಿದ್ದಾರೆ.
ಅದು ವಿಕಸಿತ bharat ಅಂದ್ರೆ ನಮ್ಮ ದೇಶ ಈಗ ಇರ್ತಕ್ಕಂಥದ್ದು ಅಭಿವೃದ್ಧಿ ಹೊಂದುತ್ತಿರುವ ದೇಶ. ನಮ್ಮ ದೇಶವನ್ನ ವಿಶ್ವದಲ್ಲಿ ನಂಬರ್ 1 ಮಾಡ್ತೀನಿ, ವಿಕಸಿತ bharat ಮಾಡ್ತೀನಿ ಅಂತ ಹೊರಟು ಸಂಕಲ್ಪ ಮಾಡಿದ್ರು. ಕೇವಲ ಬಾಯಲ್ಲಿ ಹೇಳಲಿಲ್ಲ, ಎಲ್ಲ ಕ್ಷೇತ್ರದಲ್ಲೂ ಕೂಡ ಕ್ರಾಂತಿಕಾರಿ ಬದಲಾವಣೆಯನ್ನು ಮಾಡಿದ್ದಾರೆ. ಅದು ಆರ್ಥಿಕ ಕ್ಷೇತ್ರ ಇರ್ಬೋದು, ಆರೋಗ್ಯ ಕ್ಷೇತ್ರ ಇರ್ಬೋದು, ವಿದ್ಯಾ ಕ್ಷೇತ್ರ ಇರ್ಬೋದು, ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟ್ ಎಲ್ಲ ಕ್ಷೇತ್ರದಲ್ಲೂ ಮಾಡಿರ್ತಕ್ಕಂಥ ನರೇಂದ್ರ ಮೋದಿ ಅವರಿಗೆ ಈ ದೇಶದಲ್ಲಿರ್ತಕ್ಕಂಥ ಹೆಚ್ಚು ಜನಸಂಖ್ಯೆ, 86ಕ್ಕಿಂತ ಹೆಚ್ಚು ಜನಸಂಖ್ಯೆ ಗ್ರಾಮೀಣ ಭಾಗದಲ್ಲಿ ಇರ್ತಕ್ಕಂಥದ್ದು. ನಮ್ಮ ಗ್ರಾಮೀಣ ಕೃಷಿ ಕಾರ್ಮಿಕರ ಬದುಕನ್ನು ಹಸನಾಗಬೇಕು ಅಂತ ಸಂಕಲ್ಪ ಮಾಡಿದ್ರು. ಅದ್ರ ಪರಿಣಾಮವಾಗಿ ಹಿಂದೆ ಇದ್ದಂಥ ಮನ್ರೇಗಾದಲ್ಲಿರ್ತಕ್ಕಂಥ ಎಲ್ಲ ನ್ಯೂನ್ಯತೆಗಳನ್ನು ಕಂಡು 6-8 ವರ್ಷ, 6-8 ತಿಂಗಳುಗಳ ಕಾಲ ಚರ್ಚೆಯನ್ನು ಮಾಡಿ ಅದರೊಳಗಿರ್ತಕ್ಕಂಥ ನ್ಯೂನ್ಯತೆಯನ್ನು ಸರಿಪಡಿಸಬೇಕು ಅಂತ ಹೇಳಿ ಹೊಸ ಯೋಜನೆ ವಿಕಸಿತ bharat ಜಿ ರಾಮ್ ಜಿ ಯೋಜನೆಯನ್ನು ಜಾರಿಗೆ ತಂದರು. ಹಳ್ಳಿಗಳು ಉದ್ಧಾರ ಆದ್ರೆ ಮಾತ್ರ ದೇಶ ಉದ್ಧಾರ ಆಗುತ್ತೆ, ಹಳ್ಳಿಗಳ ಬದುಕು ಉದ್ಧಾರ ಆದ್ರೆ ಮಾತ್ರ ಆಗುತ್ತೆ. ಹಾಗಾಗಿ ಈ ಯೋಜನೆಯನ್ನ ಯಶಸ್ವಿಯಾಗಿ ಜನಕ್ಕೆ ಮುಟ್ಟಿಸೋ ತಿಳಿಸುವಂತ ದೊಡ್ಡ ಜವಾಬ್ದಾರಿ ನಮ್ಮ ಮೇಲಿದೆ. ನಮಗೆಲ್ಲ ಗೊತ್ತಿದೆ, ಗ್ರಾಮ ಪಂಚಾಯಿತಿ ಸದಸ್ಯರಿಂದ ಹಿಡಿದು ತಾಲೂಕ್ ಪಂಚಾಯತಿ ಸದಸ್ಯರಾದರು, ಜಿಲ್ಲಾ ಪಂಚಾಯತ್ ಸದಸ್ಯರಾದರು, ಈಗ ವಿಧಾನ ಪರಿಷತ್ ಸದಸ್ಯರಾಗಿ ವಿರೋಧ ಪಕ್ಷ ನಾಯಕರಾಗಿದ್ದರು, ಸಚಿವರಾಗಿದ್ದರು, ಈಗ ಲೋಕಸಭಾ ಸದಸ್ಯರಾಗಿದ್ದರು.